ಅಲ್ಲ, ನನ್ನ ಬೀರ್ನಾಗೆ ಇಕ್ಕಿರೋ ಮೂರುವರೆ ಸಾವಿರ ರೂಪಾಯಿ ದುಡ್ಡು ಕಾಣಿಸ್ತಾ ಇಲ್ವಲ್ಲ, ಏನಾಯ್ತು? ನಾನು ಬೀಗ ಹಾಕಿದ್ದೀನಿ, ಆದ್ರೆ ಕಾಣಿಸ್ತಾ ಇಲ್ವಲ್ಲ. ಬೀಗನೂ ಹಾಕಿದ್ದ ಹಾಕಿದಂಗೆ ಐತೆ. ಬೀಗದ ಕೈ ನಾನು ಎಲ್ಲಿಕ್ಕಿದ್ನೋ ಅಲ್ಲೇ ಐತೆ. ಯಾರು ತಗೊಂಡಿರ್ಬೋದು? ನನ್ನ ಗಂಡ ಏನಾನ ತಗೊಂಡೋದ್ನ? ಹಾಂ, ಇದ್ರೂ ಇರ್ಬೋದು. ನಮ್ಮ ಈ ಮನೆಯಾಗೆ ನಾನು ಬಿಟ್ರೆ ಅವನೇ ಇರೋದು ನನ್ನ ಗಂಡ. ಅಂದ್ರೆ ಅವನೇ ಕತ್ಕೊಂಡು ಹೋಗಿರ್ಬೇಕು ಅನ್ಸುತ್ತೆ. ಹಾ, ಬರ್ಲಿ ಇರು, ಕೇಳ್ತೀನಿ ಸರಿಯಾಗಿ ಅವನ್ನ. ಹಾ, ಏನಪ್ಪ ಎಲ್ಲಿಗೆ ಹೋಗಿದ್ದೆ? ಹಾ, ಎಣ್ಣೆ ಕುಡಿಯಕ್ ಹೋಗಿದ್ದು ನನ್ ದುಡ್ಡು ತಗೊಂಡು?
ಹಾಂ, ಎಣ್ಣೆನಾ? ಇಲ್ಲಪ್ಪ, ನಾನು ಯಾವಾಗ ಎಲ್ಲಿ ಎಣ್ಣೆ ಕುಡಿಯೋಣ? ನನ್ನ ದುಡ್ಡೇ ಇಲ್ಲ ಎಣ್ಣೆ ಕುಡಿಯೋಕ್ಕೆ. ನೀನು ಒಳ್ಳೆ ಏನು ತಮಾಷೆ ಮಾಡ್ತೀಯ ಸಳಿ. ಹಾಂ, ದುಡ್ಡು ಕೊಡು ಅಂದ್ರೂ ಕೊಡಲ್ಲ, ಒಂದು ಐವತ್ತು ರೂಪಾಯಿ ಕೊಡು ಅಂತಂದ್ರು. ಅಂಥದ್ರಾಗೆ ಎಣ್ಣೆ ಕುಡಿಯೋಕೆ ನನಗೆ ದುಡ್ಡು ಎಲ್ಲಿಂದ ಬರುತ್ತೆ ಹೇಳು? ಎಣ್ಣೆನೂ ಇಲ್ಲ ಗಿಣ್ಣೆನೂ ಇಲ್ಲ.
ನಾಟಕ ಮಾಡಬೇಡ, ನಾನು ಬೀರ್ನಾಗ ಇಕ್ಕಿರೋ ದುಡ್ಡು ಕಾಣಿಸ್ತಾ ಇಲ್ಲ. ನೀನೇ ತಾನೇ ಕದ್ಕೊಂಡು ಹೋಗಿರೋದು? ಹಾ, ಮೂರುವರೆ ಸಾವಿರ ರೂಪಾಯಿ ದುಡ್ಡು ತಗೊಂಡೋಗಿ ಯಾರಿಗೆ ಕೊಟ್ಟೆ, ಏನ್ ಮಾಡ್ದೆ? ಹಾ ಹೇಳು.
ಮೂರುವರೆ ಸಾವಿರ ರೂಪಾಯಿನ? ನಿನ್ನ ಬೀರ ಬೀರಿನ ಬೀಗನೇ ನನಗೆ ಗೊತ್ತಿಲ್ಲ. ನೀನು ಎಲ್ಲಿ ಕಿರ್ತೀಯೋ ಏನೋ, ನನಗೇನು ಗೊತ್ತು? ನಾನೇ ನಂತಾಗೇನು ಬೀಗ ಇಕ್ಕೊಂಡಿರ್ತೀನ? ನನಗೆ ಗೊತ್ತೇ ಇಲ್ಲ ನಿಂತ ದುಡ್ಡು ಐತೆ ಅಂತನೂ ಗೊತ್ತಿಲ್ಲ ನನಗೆ, ಏನೂ ಇಲ್ಲ. ನೀನೇ ನನಗೇನು ಹೇಳಿದ್ದ ದುಡ್ಡು ಐತೆ ಅಂತಾನ? ನನಗೆ ಗೊತ್ತೇ ಇಲ್ಲ ನಿನ್ನ ಹತ್ರ ದುಡ್ಡಿರೋ ವಿಷಯ ನೀನು.
ಮತ್ತೆ ಏನಾಯ್ತು? ನಾನು ಬೀರ್ನಾಗ ಇಕ್ಕಿರೋ ದುಡ್ಡು ಕಾಣಿಸ್ತಾ ಇಲ್ಲ. ಹಾ, ನೀನೇ ಕದ್ಕೊಂಡು ಹೋಗಿರ್ಬೇಕು.
ಇಲ್ಲ ಕಣೆ ಹೇಳಿ, ನಿನ್ನ ಹಣೆಗೂ ನಾನು ದುಡ್ಡೇ ನೋಡಿಲ್ಲ. ಅದನ್ನ ಎಲ್ಲಿ ಇಕ್ಕಿದ್ಯಾ ಅಂತಾನೂ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದೀನಿ. ಮತ್ತೆ ಮತ್ತೆ ನನ್ನೇ ಕಳ್ಳ ಅಂತ ಹೇಳ್ತಾ ಇದೆಯಲ್ಲ, ನನಗೆ ಗೊತ್ತಿಲ್ಲ. ನೀನೇ ಎಲ್ಲನ ಯಾವ್ದಕ್ಕ ಖರ್ಚು ಮಾಡಿರ್ತೀಯ ನೋಡು. ಹಾಂ, ಮರ್ತು ತಿರುಗಿ ನನ್ನೇ ಕೇಳ್ತೀಯ ನೀನು.
ಹೌದಾ? ಏನಾಯ್ತು ಮತ್ತೆ ಅಲ್ಲಿಕ್ಕಿರೋ ದುಡ್ಡು? ಹಾ, ಬೀಗ ಹಾಕಿದ್ ಬೀಗ ಹಾಕ್ದಂಗೆ ಐತೆ, ಆದ್ರೂ ದುಡ್ಡು ಕಾಣಿಸ್ತಾ ಇಲ್ಲ ಅಂದ್ರೆ ಏನ್ ಮಾಡೋದಿದು? ಏನಿದೆ ಮಂಗ್ಮಾಯ ಆಯ್ತಾ? ಅಥವಾ ನಾನೇ ಯಾರಿಗನ ಕೊಟ್ಟು ಮರ್ತನಾ? ಯಾರಿಗೆ ಕೊಟ್ಟಿರ್ಬೋದು? ಹ್ಮ್, ಇಲ್ಲ ಇಲ್ಲ, ಯಾರಿಗೂ ಕೊಟ್ಟಿಲ್ಲ. ನನ್ನ ಗಂಡ ನೋಡಿದ್ರೆ ತಾಂಡಿಲ್ಲ ಅಂತಾನೆ. ಏನಾಯ್ತು ನನ್ನ ದುಡ್ಡು? ಹಾ,
ಏನಾಯ್ತು ಅಂತ ನಾನು ಕೇಳಿದ್ರೆ ನನಗೇನು ಗೊತ್ತು? ಹಾಂ, ನೀನು ಒಳ್ಳೆ ನಾನು ನನಗೆ ಕೂಲಿ ಹೋಗಿ ಸಾಕಾಗಿರುತ್ತೆ ಅಂತದ್ರಾಗೆ ನೀನು ದುಡ್ಡು ಇಕ್ಕಿದ್ಯಾ ಅಂತಾನು ನಾನು ಹೋಗಿ ಯಾಕೆ ನೋಡೋಣ ಹೇಳು. ನಿನ್ನ ಬೀರ್ನ ನಿನ್ನ ಬೀರಿನ ಬೀಗದ ಕೈ ನಿನ್ ತಗೆ ಇರುತ್ತೆ. ಹಾಂ, ಬೀಗನೂ ಆಗೈತಿ ಅಂತ ಹೇಳ್ತೀಯ, ಅದು ಹೆಂಗೆ ನಾನು ತಾಮಕ್ಕಾಗುತ್ತೆ ಹೇಳು?
ಇನ್ನೇನು ಸುಳ್ಳು ಹೇಳ್ತಾ ಇದ್ದಾನ? ಎಣ್ಣೆನೂ ಕುಡ್ದಿರಂಗೆ ಕಾಣಲ್ಲ. ದುಡ್ಡಿದ್ರೆ ಗಂಟ್ಲಿಗೆ ಹತ್ತ ಕುಡ್ದು ತೂರ ಆಡ್ಕೊಂಬರ್ಬೇಕಾಗಿತ್ತಲ್ಲ. ತಾಂಡಿಲ್ಲ ಅನ್ಸತ್ತೆ. ಹಂಗಾದ್ರೆ ಏನಾಯ್ತು ದುಡ್ಡು? ಹೋದ್ರೆ ಹೋಗ್ಲಿ, ನಾನಿವಾಗ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕುಕ್ಕೊಂಡ್ರೆ ನನಗೆ ತಲೆ ಕೆಟ್ಟು ಹೋದಂಗಾಗುತ್ತೆ. ಹ್ಮ್. ಏ ಸೇಳಿ, ಓ ಶಿಲ್ಪ ಬಂದ್ಬಿಟ್ಯಾ? ಬಿಟ್ಬಿಟ್ರ ಜೈಲಿಂದ ನಿನ್ನ? ಹಾ, ಯಾಕೆ ನನ್ನ ಬಿಡಲ್ಲ, ಸಾಯತಕನ ಜೈಲಾಗೆ ಇರ್ತೀನಿ, ನೀನ್ ಆರಾಮಾಗಿ ತಿಂತು ಬಿದ್ಕೋಬಹುದು ಈ ಮೈಗೆ ಅಂತ ತಿಳ್ಕೊಂಡಿದ್ದ? ಏಯ್ ಮನೆಯಾಳಿ, ನನ್ನ ಕರ್ಕೊಂಡೋಗಿ ಕಳ್ತನ ಮಾಡಿಸ್ಬಿಟ್ಟು ಸಿಗಾಕ್ಸಿ ಜೈಲಿಗೆ ಕಳ್ಸ್ಬಿಟ್ಟು ಹಾ ನೀನಿಲ್ಲಿ ನೆಮ್ಮದಿಯಾಗಿದ್ಯೇನಿ ಮನೆಯಾಳಿ? ಹಾ, ಅಯ್ಯೋ ಈಗ ಬಂದಲ್ಲ ಮಂತಕ್ಕೆ, ಮತ್ತ್ಯಾಕ ಹಂಗೆ ಉರ್ಕಳ್ ಸಾಯ್ತಾ ಇದೀಯಾ? ಬಿಡು.
ಯಾರು ಬಿಡಿಸ್ಕೊಂಬಂದ್ರು? ಹಾ, ದುಡ್ಡೆಲ್ಲಿತ್ತು ಬಿಡಿಸ್ಕೊಂಬರಕ್ಕೆ? ಎಲ್ಲಾದ್ರೂ ಇರುತ್ತೆ, ಯಾರಾದ್ರೂ ಬಿಡಿಸ್ಕೊಂಬರ್ತಾರೆ. ಅದನ್ ಕೇಳಕ್ಕೆ ನೀನ್ ಯಾವಳೆ? ಹಾ ಮನೆಯಾಳಿ, ಅದೆಲ್ಲ ಬೇಕಾಗಿಲ್ಲ ನನಗೆ. ಇಲ್ದೇ ಆಸೆ ಎಲ್ಲ ತೋರಿಸ್ಬಿಟ್ಟು ಕಳ್ತನ ಮಾಡಕ್ ಕರ್ಕೊಂಡು ಹೋಗ್ಬಿಟ್ಟು ಪೊಲೀಸ್ನ ಕೈಗೆ ತಗಲಾಕ್ತೀಯೇನೆ? ಹಾ, ನನ್ನ ಬೇಕು ಬೇಕು ಅಂತಾನೆ ನೀನು ಸಿಗಾಕ್ಸ್ಬೇಕು ಅಂತಾನ ಆಸೆ ತೋರಿಸಿ ಕರ್ಕೊಂಡು ಹೋಗಿದ್ದೆ ಅನ್ಸುತ್ತೆ. ಹ್ಮ್, ಎಲ್ಲ ನಾನು ನೀನೇ ಪ್ಲಾನ್ ಮಾಡ್ಬಿಟ್ಟು ಅವ್ರಿಗೆ ಹೇಳಿದ್ದೋ ಏನೋ ಮನೆಯವ್ರಿಗೆ. ಹ್ಮ್, ಬರ್ತಾಳೆ ಇಟ್ಕೊಳ್ರಿ ಪೊಲೀಸ್ನವ್ರಿಗೆ, ನಾನು ಹೊರಗೆ ನಿಂತಿರ್ತೀನಿ ಅಂತ ಅಲ್ವೇನೆ? ಹಾ, ಅಯ್ಯೋ ಅಲ್ಲ, ನೀನ್ ಈ ಮನೆಗೆ ಇದ್ರೆಷ್ಟು ಬಿಟ್ರೆಷ್ಟು, ನೀನು ಇದ್ರು ನನಗೇನು ತೊಂದರೆ ಇಲ್ಲ, ಇಲ್ದಿದ್ರು ಏನು ತೊಂದರೆ ಇಲ್ಲ. ನನ್ನ ಪಾಡಿಗೆ ನಾನು ಆರಾಮಾಗಿ ಇದ್ದೇ ಇರ್ತೀನಿ, ನಿನಗೇನು ಎದ್ರಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಎದ್ರಕೊಂಬೋದು ಇಲ್ಲ ನಿನಗೆ. ಅಲ್ಲ, ನನ್ನ ಗಂಡಗೆ ನಾನು ಎದ್ರಿಕೆಮಲ್ಲ ಅಂತದ್ರಾಗೆ ನಾನು ನಿನಗೆ ಎದ್ರಿಕೊಂಡು ನಿನ್ನ ಜೈಲಿಗೆ ಹಾಕಿಸ್ತೀನ ಬೇಕು ಬೇಕು ಅಂತಾನ? ಹಾ, ಏನ್ ಅಂದ್ಕೊಂಡಿದ್ದೆ ಈ ಸೇಳಿ ಅಂದ್ರೆ? ಹಾ, ಅಲ್ಲ, ನೀನೇನೆ ದುರಾಸೆ ಬಿದ್ದು ಇಂದು ಮುಂದೆ ಯೋಚನೆ ಮಾಡ್ದಲೇನೆ ಹೋಗಿ ಸಿಗಾಕೊಂಡಿರೋಳು ನೀನು. ಹಾ, ನನ್ ಮೇಲೆ ಯಾಕೆ ಗೂಬೆ ಕೂರಿಸ್ತೀಯ? ನಿನ್ ತಲೆಗೆ ಬುದ್ಧಿ ಇಲ್ವಾ? ಓಡೋದೆ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತಾನ? ಹಾ, ಅನುಭವಿಸಿದ್ಯಾ ಬಿಡು. ಈಗ ಮನೆಗ್ ಬಂದಿದ್ಯಲ್ಲ, ಮತ್ತೆ ಯಾಕೆ ಹಂಗ ಹಾರಾಡ್ತಾ ಇದ್ಯಾ? ಹೋಗು, ತಿಂದು ಬಿತ್ಕ ಹೋಗು, ನನ್ ತಗೆ ಜಗಳ ಮಾಡಕ್ ಬರ್ಬೇಡ. ಹಾ
ಶಿಲ್ಪ ಬಂದ್ಯಾ? ಅಕ್ಕ ಬಿಡಿಸ್ಕೊಂಬಂದ್ರ?
ಕಣಪ್ಪ, ಬಿಡಿಸ್ಕೊಂಬಂದೆ. ನಿನ್ಗಂತೂ ಕೈಲಾಗಲ್ಲ, ನೀನು ಈ ಸೇಳಿ ಜೊತೆಗೆ ಸೇರ್ಕೊಂಡು ಆರಾಮಾಗಿ ತಿಂದು ಬಿತ್ಕೊಂಡ್ಬಿಡ್ರಿ ಇಬ್ರು. ಹಾ, ಕೆಲ್ಸ ಕಾರ್ಯಕ್ಕೆ ಹೋಗ್ದಲೆ ಇವಳು ಜೈಲಿಗೆ ಕಳಿಸ್ಬಿಟ್ಟು ಇನ್ನೇನ್ ಮಾಡಕ್ಕಾಗುತ್ತೆ? ನಾನಾದ್ರೂ ಬಿಡಿಸ್ಕೊಂಬರ್ಬೇಕಲ್ಲ, ನನ್ನ ತಮ್ಮನ ಮಗಳು ಅಂತನ ಕರ್ಕೊಂಬಂದು ಇಲ್ಲಿ ನಮ್ಮ ಮನೆಗೆ ಇಕ್ಕೊಂಡಿದ್ದ ತಪ್ಪಿಗೆ ನಾನೇ ಬಿಡಿಸ್ಕೊಂಬಂದೆ. ಹಾ, ಏ ಶಿಲ್ಪ, ಇನ್ಮೇಲಾದ್ರೂ ಬುದ್ಧಿ ಕಲ್ತ್ಕ, ನೀನು ಇವಳ ಜೊತೆಗೆ ಸೇರಕ್ ಹೋಗ್ಬೇಡ. ಸೇರದ ಇವಳನ್ನ ಹಾ ಈ ಮನೆ ಬಿಟ್ಟು ಓಡಿಸ್ತೀನಿ. ಓಹೋ, ನನ್ನೇ ಜೈಲಿಗೆ ಕಳ್ಸ್ಬಿಡ್ತಾಳಲ್ಲ, ಕಳ್ಸಿದ್ಲಲ್ಲ ಇವಳು. ಹಾ, ಇಂತಳ್ಳ ಇನ್ನು ಈ ಮನೆಗೆ ಇಕ್ಕೆಬೇಕೆ? ನಾನಂತೂ ಇಕ್ಕೆಮಲ್ಲ, ಈ ಮನೆ ಬಿಟ್ಟು ಓಡಿಸ್ತೀನಿ. ಈ ಮನೆ ನಂದು, ಅವಳು ಇಲ್ಲಿ ಇರಕ್ಕೆ ಯಾವ ಹಕ್ಕುನೂ ಇಲ್ಲ. ಹಾ, ಕಳ್ಳಿ. ಆ ನನ್ನೇ ಕಳ್ಳಿ ಅಂತೀಯೇನೆ? ಜೈಲಿಗೆ ಹೋಗಿ ಕಳ್ತನ ಮಾಡಿ ಸಿಗಾಕೊಂಡು ಜೈಲಿಗೆ ಹೋಗಿ ಬಂದಳು ನೀನು. ನೀನು ಕಣೆ ಊರ್ಮಳ್ಳಿ. ಓ, ನನ್ನೇ ನನ್ನ ಕಳ್ಳಿ ಗಿಳ್ಳಿ ಅಂತಂದ್ರೆ ಕಳ್ಳೆ ತುರ್ಕ್ಬಿಡ್ತೀನಿ, ಹುಷಾರು. ಹಾ, ಏನ್ ಅಂದ್ಕೊಂಡಿದ್ದೆ ಈ ಸೇಳಿ ಅಂದ್ರೆ? ಓಹೋ, ನನ್ನ ಮನೆ ಬಿಟ್ಟು ಓಡ್ತಾಳಂತೆ, ಮನೆ ಬಿಟ್ಟು ಓಡ್ಸು ನೋಡೋಣ. ಹಾ, ಇಲ್ಲ ಮತ್ತೆ ನಿನ್ನಿಂದ ಈ ಮನೆಗೆ ಇಕ್ಕೊಂಡು ಪೂಜೆ ಮಾಡ್ತಾರೆ. ಏ ಗಂಡ ಅನ್ನಿಸ್ಕೊಂಡವನೇ, ಮೊದ್ಲು ಇವಳನ್ನ ಒದ್ದು ಓಡ್ಸು ಮನೆ ಬಿಟ್ಟು. ಹಾ, ಅಲ್ಲ, ನಿನ್ ಜೊತೆಗೆ ಸಂಸಾರ ಮಾಡ್ದಲೆ ಎತ್ತ ಹಾಳಾಗ್ ಹೋಗಿದ್ಲಲ್ಲ ಇವಳು. ಹಾ, ಅವಾಗೆಲ್ಲ ಹೋಗಿದ್ಲು ಎಂಟಿ ಅಂಬಳು. ಹಾ, ನನ್ ಯಾಮಸ್ ಕಟ್ಕೊಂಡಲ್ಲ, ಈಗ ಇವಳನ್ನ ಯಾಕೆ ಇಲ್ಲಿ ಮನೆಗೆ ಇಕ್ಕೊಂಡಿದ್ಯಾ? ಓಡ್ಸಿರೆ ಸರಿ ಈ ಮನೆ ಬಿಟ್ಟು. ಹಾ,
ಏನ್ ಶಿಲ್ಪ ನೀನು ಯಾಕೆ ಹಿಂಗಾಡ್ತಾ ಇದ್ಯಾ? ಓ ಅಲ್ಲ, ನೀನು ಸೇಳಿನೂ ಜೈಲಿಗೆ ಹೋಗೋದಕ್ಕೂ ಮುಂಚೆಲಿ ಹೆಂಗೆ ಒಳ್ಳೆ ಈ ಎಣ್ಣೆ ನೀರು ಥರ ಅಂಟ್ಕೊಂಡಿರ್ತಿದ್ರಿ, ಈಗ ನೋಡಿದ್ರೆ ಮನೆ ಬಿಟ್ಟು ಓಡ್ಸು ಮನೆ ಬಿಟ್ಟು ಓಡ್ಸು ಅಂತ ಹೇಳ್ತಾ ಇದ್ಯಾ? ಹಾಂ, ಯಾಕೆ ಏನಾಯ್ತು?
ಏನಾಯ್ತು ಅಂತ ಕೇಳ್ತಿಯಲ್ಲ, ಇವಳಿಂದನ ನಾನು ಒಂದ್ ಹತ್ತು ದಿವಸ ಜೈಲ್ನ ಕೊಳೆಯಂಗಾತು. ಹ್ಮ್, ಮನೆಯಾಳಿ ಇವಳೇ ಮತ್ತೀಗ ನನಗೆ ಇಲ್ದೇ ಇರೋ ಆಸೆ ತೋರಿಸಿ ಕಳ್ತನ ಮಾಡಕ್ ಕರ್ಕೊಂಡೋಗಿ ಸಿಗಾಕ್ಸಿದ್ದು. ಇಂಥ ಯಾಕೆ ಮನೆಗೆ ಇಕ್ಕೊಂಡಿದ್ಯಾ ನೀನು? ಓಡ್ಸಿರೆ ಸರಿ ಇವಾಗ. ಹ್ಮ್, ಆ ನನ್ನ ಮನೆ ಬಿಟ್ಟು ಓಡಿಸ್ತೀಯ? ಏನೇ ಅಂದ್ಕೊಂಡಿದ್ಯಾ? ನಾನು ಇರಿ ಅಂತೀಯ ಅವನಿಗೆ? ಹಾ, ನನಗಿರೋಕೆ ಹಕ್ಕಿರೋದು ನಿನಗಲ್ಲ. ನೀನು ಮಧ್ಯದಾಗ ಬಂದಿರಳು, ಹೋಗ್ತಾ ಇರು. ನೀನು ಹೋಗಿ ಏನೋ ಹೋಗದೆ ಹೋಗ್ಲಿ ಪಾಪ ಮದ್ವೆ ಆಗ್ಯಾವಳಲ್ಲ ಅಂತ ಹೇಳಿ ಮನೆಗೆ ಬಿಟ್ಕೊಂಡ್ರೆ ನನ್ನೇ ಮನೆ ಬಿಟ್ಟು ಓಡಿಸ್ತೀನಿ ಅಂತೀಯ? ಹಾ, ಅದ್ ಯಾವ ನನ್ನ ಮನೆ ಬಿಟ್ಟು ಓಡಿಸ್ತಾನೋ ನಾನು ನೋಡ್ತೀನಿ. ಹಾ, ಹೋಗು ಹೋಗು, ಸುಮ್ಮನೆ ತಿಂದು ಬಿಟ್ಕೊ ಹೋಗು. ಜೈಲಿಂದ ಬಂದಿದ್ಯಾ, ತಿರ್ಗಾ ಜೈಲ್ಗೆ ಹೋಗಂಗಾದತ್ತು. ಹಾ, ನೋಡ್ತಾ ಇರಿ ನೋಡ್ತಾ ಇರು, ನೀನಾಗಿ ನೀನು ಈ ಮನೆ ಬಿಟ್ಟು ತೊಲಗ್ಬೇಕು, ಹಂಗ್ ಮಾಡ್ತೀನಿ. ಹ್ಮ್, ನಿನ್ನ ಈ ಮನೆ ಬಿಟ್ಟು ಓಡ್ಸೋ ತಕನ ನನಗೆ ನಿದ್ದೆ ಬರಲ್ಲ. ಹಾ, ನಾನ್ ನಿದ್ದೆ ಮಾಡೋದು ಇಲ್ಲ. ನಿನ್ ಹೆಂಗ್ ಓಡಿಸ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತೈತಿ. ನೀನಾಗಿ ನೀನು ಈ ಶಿಲ್ಪನ್ ಸವಾಸ ಬೇಡಪ್ಪ, ಈ ಮನೆಗೆ ನಾನು ಇರಲ್ಲ ಅಂತ ಹೇಳಿ ಸೀರೆ ಉದಾಗೆ ಓಡೋಗ್ಬೇಕು ಈ ಊರ್ ಬಿಟ್ಟು, ಹಂಗ್ ಮಾಡ್ತೀನಿ. ಹ್ಮ್, ನೋಡೆ ಹೇಳಿ, ನೀನು ಇಲ್ಲಿ ಇರ್ಲಿಲ್ಲ, ಮದ್ವೆ ಆಗಿ ಅದ್ ಎಷ್ಟ್ ದಿನ ಸಂಸಾರ ಮಾಡಿದ್ಯೋ ಏನೋ ಗೊತ್ತಿಲ್ಲ. ನಮ್ ಶಿಲ್ಪಮ್ಮ ನಿನ್ನಂಗಲ್ಲ, ಕಳ್ಳಿ ಅಲ್ಲ, ಸಂಸ್ಕಾರವಂತೆ. ಹಾ, ನನ್ ತಮ್ಮನ ಮಗಳು. ಏನ್ ಮಾಡ್ತೀಯ, ಈ ಈರನ್ ಮದ್ವೆ ಆಗಿ ಅವಳು ನಿನ್ನಂಗೆ ಕಾಳ್ ಕೆಲಸ ಮಾಡ್ಬೇಕಾಗೈತಿ. ಹಾ, ಅವಳು ಒಳ್ಳೆ ಮಂತನದಿಂದ ಬಂದಿರೋಳು. ಸುಮ್ಮನೆ ಅವಳು ಅವಳ ಪಾಡಿಗೆ ಅವಳಿಗೆ ಗಂಡನ ಜೊತೆಗೆ ಸಂಸಾರ ಮಾಡಕ್ ಬಿಟ್ಟು ನೀನು ಹೋಗು. ಗೊತ್ತಲ್ಲ ನನ್ನ ಮಗ ಯಾರು ಅಂತನ, ಊರಿಗೆ ಪಟೇಲ. ಅವನು ಒಂದ್ ಮಾತು ಹೇಳಿದ್ರೆ ಸಾಕು, ನಿನ್ನ ಊರ್ ಬಿಟ್ಟು ಓಡಿಸ್ತಾನೆ. ಸುಮ್ಮನೆ ಮರ್ಯಾದೆಯಿಂದ ನೀನೇ ಈ ಮನೆ ಬಿಟ್ಟು ತೊಲಗು. ಏ ಅಜ್ಜಿ, ಸುಮ್ಮನೆ ನಿಂತ್ಕೋ. ಓಹೋ, ನಿಮ್ ಮಗ ಪಟೇಲಪ್ಪ ಆಗ್ಬಿಟ್ರೆ ನಾನು ಎದ್ರಕೊಂಡ್ಬಿಡ್ತೀನ? ಹಾ, ಇವಳು ಎಂತವಳು ಅಂತನ ಅವ್ರಿಗೂ ಗೊತ್ತೈತಿ ಪಟೇಲಪ್ಪರಿಗೆ. ಅದಕ್ಕೆ ಮತ್ತೀಗ ಅವರು ಇವಳು ಮಕ್ ಇವಳು ಮಕ ಕಂಡ್ರೇನೆ ಆಗಲ್ಲ. ಆಯಪ್ಪ ನನ್ ನೋಡ್ಸುತ್ತಂತೆ ಇವಳು ಪರವಾಗಿ ಮಾತಾಡಿ, ನನ್ಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ? ಹಾ, ಅಲ್ಲ, ಅವಳು ಅವ್ರೇನಾದ್ರೂ ಈ ಶಿಲ್ಪನ್ ಪರವಾಗಿ ಇದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗ್ಲೂ ಬಿಡಿಸ್ಕೊಂಡ್ ಬಂದಿರೋರು. ಹಾ, ಅವಳಿಗೂ ಅವ್ರಿಗೂ ಗೊತ್ತೈತಿ ಇವಳು ಬುದ್ಧಿ ಏನು ಅಂತಾನ. ಹಾ, ನೀನ್ ಸುಮ್ನೆ ಇವಳ ಪರವಾಗಿ ಮಾತಾಡಕ್ ಬರ್ಬೇಡ, ಸುಮ್ನೆ ಹೋಗು. ನಿನ್ ಪಾಡಿಗೆ ನೀನು ಆರಾಮಾಗಿ ಮಗ ಸೊಸಿನ ಜೊತೆಗೆ ಇರೋದ್ ಕಲ್ತ್ಕ. ಇಂಥ ಸವಾಸ ಮಾಡಿ ನೀನ್ ಯಾಕೆ ನಿಮ್ ಮಗಂತಾಗೆ ಕೆಟ್ಟೋಳ ಕೆಟ್ಟೋಳಾಗ್ತೀಯ? ಹಾ, ನನ್ಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ ನಿಮ್ ಮನೆ ಬಂಡವಾಳ? ಹಾ, ಎಲ್ಲ ಇವಳ ನನ್ ಮಗನ ವಿಷಯ ನಮ್ಮ ಮನೆ ವಿಷಯ ಎಲ್ಲ ತಿಳ್ಕೊಂಡ್ಬಿಟ್ಟವಳಲ್ಲ ಮನೆಯಾಳಿ. ಹಾ, ನನ್ ಮಗನ ಹೆಸರು ಹೇಳಿರಿ ಎದ್ರಿಕೊಂಡ್ ಬಿಟ್ಟು ಹೋಗ್ತಾಳೆ ಅಂತಂದ್ರೆ. ಹಾ, ಏ, ನಿಮ್ ಮಗನೂ ಬೇಡ, ಯಾರು ಬೇಡ, ನಾನೇ ಸಾಕು ಈ ಮನೆಯಾಳಿನ ಈ ಮನೆ ಬಿಟ್ಟು ಓಡ್ಸಕ್ಕೆ. ಹಾ, ನೀವೇನು ಎದ್ರಕಮಕ್ ಹೋಗ್ಬೇಡ್ರಿ, ಸುಮ್ನೆ ಇರ್ರಿ, ನೋಡ್ತಾ ಇರ್ರಿ. ಇವತ್ತಿಂದನ ಇವಳಿಗೆ ಏನ್ ಮಾಡ್ತೀನಿ ಅಂತ. ಸರಿ ಅಮ್ಮ, ಜೈಲಿಂದ ಬಂದಿದ್ಯಾ, ತಿರ್ಗಾ ಇಂಥ ಮನೆಯಾಳಿ ಜೊತೆಗೆ ಸೇರ್ಕೊಂಡು ಕಳ್ತನ ಗಿಳ್ತನ ಮಾಡಕ್ ಹೋಗ್ಬೇಡ. ಅಚ್ಚುಕಟ್ಟಾಗಿ ಎಲ್ಲನ ದುಡ್ಕೊಂಡ್ ತಿಂಬದ್ ನೋಡು. ಹಾ, ನಾನು ಹೋಗ್ತೀನಿ ಮಾತಾಕಿ. ಹಾ, ಸರಿ ಅತ್ತೆ, ಆಯ್ತು. ನನ್ನ ಬಿಡಿಸ್ಕೊಂಬಂದು ಹೆಂಗೋ ನನ್ಗೆ ದೊಡ್ಡ ಉಪಕಾರ ಮಾಡಿದ್ರಿ. ನಿಮ್ಮ ಈ ಉಪಕಾರ ನಾನು ಯಾವತ್ತೂ ಮರೆಯಲ್ಲ. ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ ಅತ್ತೆ. ಹಾ, ಅಯ್ಯೋ, ನಾನು ನೋಡ್ಕೊಂಬದಂಗಿರ್ಲಿ, ನೀನ್ ನಿನ್ ಜೀವನನ ಸರಿ ಮಾಡ್ಕೊ. ಮೊದ್ಲು ಈ ಮನೆಯಾಳಿನ ಮನೆ ಬಿಟ್ಟು ಓಡ್ಸೋದು ಹೆಂಗೆ ಅಂತ ಯೋಚನೆ ಮಾಡು. ಹಾ, ಬರ್ತೀನಿ. ಸರಿ ಅತ್ತೆ, ಆಯ್ತು. ಆ, ನನ್ನ ಮನೆ ಬಿಟ್ಟು ಓಡಿಸ್ತೀಯೇನೆ ನೀನು? ಓಡ್ಸು ನೋಡೋಣ. ಹಾ, ನಾನಾ ನೀನ ಅಂತನ ನೋಡೇ ಬಿಡೋಣ. ಓಹೋ, ನನ್ನ ಎದುರ್ಸಕ್ ಬರ್ತಾರೆ ಅತ್ತೆ ಸೊಸೆನ ಸೇರ್ಕೊಂಡು. ಹಾ, ನಾನು ಹೋಗಲ್ಲ, ನೀನ್ ಬೇಕಂದ್ರೆ ಈ ಮನೆ ಬಿಟ್ಟು ತೊಲಗು. ಹಾ, ನಾನೇಕೆ ಹೋಗೋಣ? ನಾನು ಹೋಗಲ್ಲ, ನನಗೂ ಹೊಕ್ಕೈತಿ ಈ ಮನೆಯ ಗಿರಕ್ಕೆ. ಹಾ, ನೋಡ್ತಾ ಇರು, ಅದ್ ಯಾರು ಹೋಗ್ತಾರೆ ಅಂತ ನಮ್ಮ ಮುಂದೆ ನಿನಗೆ ಗೊತ್ತಾಗುತ್ತೆ.
ನನಗೆ ನನಗೆ ಚಾಲೆಂಜ್ ಮಾಡ್ತಾಳೆ. ಹಾ, ನೋಡೇ ಬಿಡಣ ನಾನಾ ಅವಳ ಅಂತಾನ.
ಅಯ್ಯೋ, ಇದೇನಪ್ಪ ಇದು? ಹೆಂಗೋ ಇಬ್ರು ಹೆಂಡ್ತಿರು ಹೊಂದ್ಕೊಂಡು ಹೋಗ್ತಾರೆ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಈಗ ಅವಳು ಉತ್ತರ ಆದ್ರೆ ಇವಳು ದಕ್ಷಿಣ. ಅಯ್ಯೋ, ಮುಂದೆ ನನಗೇನು ಕಾದೀತೋ ಏನೋ ಇವರಿಬ್ರು ಜಗಳದಾಗೆ.